Chotu double double ಚಡ್ಡಿ ಹಾಕೊಂಡಿದ್ದ, ಒಳಗ್ ಪಿಂಕ್ ಮೇಲ್ ವೈಟ್. ಅವನೇ ತೋರಿಸ್ದ.
ಇನ್ನೊಂದು ವಿಡಿಯೋಗೆ
Hi hello welcome and welcome back to our YouTube channel.
ಇವತ್ತು ಸಂಡೇ. ಇವತ್ತು ಎಲ್ಲಿಗೆ ಹೊರಟಿತ್ತು ಅಂದರೆ ಶಾಪಿಂಗ್ ಮಾಡುವ ಅನ್ಕಂಡು.
ಒಂದು ಸಂಡೇ ಶಾಪಿಂಗ್ ಮಾಡುವ.
ಸೀರೆ ಬೇಕಂದಳ,
ನಾನೊಂದು ಸೀರೆ ತಕಮ್ಮ ಅನ್ಕೊಂಡಿದ್ದೆ. ಕಾಣಿ ಯಾವ ಥರ
ಅದು ಎಲ್ಲಿಗೆ ಹೊತ್ತು ಕಾಣಿ. ಈ ವ್ಲಾಗ್ ಒಳ್ಳೆ ಫನ್ ಆಗಿರುತ್ತೆ. ಮಕ್ಕಳು ಇದ್ದು ಅಕ್ಕ ಬಾವಿ ಎಲ್ಲರೂ ಇದ್ದರು, ಒಳ್ಳೆ ಗಮ್ಮತ್ತಿರುತ್ತೆ.
ಯಾವ ಥರ ಸೀರೆ ಚಾಯ್ಸ್ ಮಾಡ್ತೆ, ಅದು ಯಾವುದಕ್ಕಂದಳಿ ಈ ಮಂತಲ್ಲೇ ಗೊತ್ತಾತ.
ಈ ಮಂತೆಲ್ಲ ಗೊತ್ತಾಗ್ತದೆ.
ವೆಯ್ಟ್ ಮಾಡಿ.
ಅದಕ್ಕೆ ಒಂದು ಮೂರು ತಿಂಗಳು ಡಿಲೇ ಆದ. ಅದಕ್ಕೆ ಆಲ್ಮೋಸ್ಟ್ ಮೂರು ತಿಂಗಳು ಆಯ್ತಲ್ಲ ವಿಡಿಯೋ ಬಿಡದೆ.
ಹ್ಞೂ ನಾವು ವೀಡಿಯೋ ಬಿಡ್ದಿರು ಸಪೋರ್ಟ್ ಮಾಡ್ತಿದ್ರಿ, ಖುಷಿ ಆಯ್ತು.
ಅದು
ನಮ್ಗೆ ಹೆದರಿಕೆ ಆಯ್ತಿತ್ತು ಮೂರು ತಿಂಗಳು ವೀಡಿಯೋ ಬಿಡ್ಲಲ್ಲ ಎಂತ ಆಯ್ತು.
ವ್ಯೂಸ್ ಬತ್ತಿಲ್ಲ ಅಂದ್ರೆ ರೀಚ್ ಆತಿಲ್ಲ ಮಗೀತ ಕಡೆ ಕಂಡು ಅಡ್ಡಿಲ್ಲ, ಒಳ್ಳೆ ರೀಚ್ ಬಂದು ಶಾರ್ಟ್ಸ್ಗಳು ಒಳ್ಳೆ ರೀಚ್ ಇತ್ತು.
ಹಾಂ, ಹೀಗೆ ಸಪೋರ್ಟ್ ಮಾಡಿ ಅಷ್ಟೇ.
ಹಾಪಂಗಾರೆ ಈಗ ನೀವು ಕಾಣಿ ಅಡಿ ಮಾಡು ಶುರು ಮಾಡಿದ್ದೀನಿ.
ಹೊರಡುವ ಈಗ.
ಹೇಯ್ ಏನು ಮಾಡ್ತೇನೆ ಎಲ್ಲ ಒಟ್ಟಿಗೆ ಹೊರಟಿದ್ದೆ.
ಅಲ್ಲ ಇದು ನಂಗೆ ಇಲ್ಲಯಾ
ಯಾವುದು ಅದಲ್ಲೇ ಚಳಿಗಾಲಕ್ಕೆ ಚಳಿ ಯಾರು ಯಾರು ಬೇಕಾದ್ರೆ ಕಂಡಾಗ ಹಾಪಂಗ.
ಇದೆ
ಈಗ ಹೊರಟಿದ್ದ ಆಯ್ದ ಕಂಬ ಹ್ಯಾಂಗೆಲ್ಲ ಇರುತ್ತ ಎಂತ ತಕಂದ್ರ ಎಷ್ಟು ಖಾಲಿ ಆತ.
ಬಿರಿಯಾನಿಯಾ?
ಗಣೇಶ ಗಣೇಶ ಕೊಯ್ಯಪ್ಪ.
ಈ ವಾರ ಎಲ್ಲಿಗೆ ಎಲ್ಲಿಗೆ ಹೋದ?
ಎಂಗೇಜ್ಮೆಂಟ್ ಸಾಯಂಕಾಲ.
ಕಮಲೇಶ್ವರಿ ಆ ಪ್ಲಾನ್ ಐತಂತ ಕಡೆ ಮನೇಲಿ ಒಂದು ಸ್ವಲ್ಪ ಹುಲ್ಲೆಲ್ಲ ಬಂದೈತಲ್ಲ, ಅದಕ್ಕೋಸ್ಕರ ಕ್ಯಾನ್ಸಲ್ ಮಾಡಿ ನೆಕ್ಸ್ಟ್ ವೀಕ್ ಆಪ್ ಅಂತಿದ್ರು. ಕಾಂಬ ಅದು ಒಂದು ಈಗ ಈ ಥರ ಆತಿಲ್ಲಲ್ಲ, ನೀರು ತುಂಬ್ಕೊಂಡಿರತ್ತಲ್ಲ ಗೋವಾ ದೇವ ದೇವಸ್ಥಾನ ಐತಲ್ಲ, ಹಾಂ ಅಲ್ಲಿ ಫುಲ್ ನೀರು ತುಂಬತ್ತೆ.
ಅಲ್ಲಿ ಮಳೆ ಮಳೆ ಸ್ಟಾರ್ಟ್ ಆಗ್ತದೆ.
ಅದಕ್ಕೋಸ್ಕರ
ಮಳೆ ಇಲ್ದಿರುವ ಇಲ್ಲ.
ಮಳೆ ಇಲ್ದಿದ್ದಲ್ಲ ಒಳ್ಳತ್ತಲ್ಲ ಗುಹೆ ಒಳಗೆಲ್ಲ ಹೋಗಿ ಬರ್ಲಕ್ಕ. ಕಾಮ ನೆಕ್ಸ್ಟ್ ಒಂದು ಪ್ಲಾನ್ ಮಾಡಿ ಹಾಪ್ ಆನ್. ಪೆಟ್ರೋಲ್ ಹಾಕಮ್ಮ ಅಂತ
ಮತ್ತೆ ಅಂತ
ಬಾ ಒಂದು ಪಾರ್ಟಿ ಇತ್ತಿ ಬರುತ್ತೆ ಕಾಂಬ. ಬಾ ಪೆಟ್ರೋಲ್ ಹಾಕ ಬಂದ್ರೆ ಈಗ ಸೀದಾ ಬಟ್ಟೆ ಅಂಗಡಿ ಬದಿಗೆ. ಎಲ್ಲಿ ಗೊತ್ತೀಗ?
ಈಗ ಬ್ಯಾಂಕ್
ಬ್ಯಾಂಕಿಗೆ ರಜೆ ಮಾರ ಸಂಡೇ ಹೊತ್ತು ಬ್ಯಾಂಕಿಗೆ ಹೋಗಿ ಹೋಗ್ಲಿಕ್ಕೆ ಇದ್ದೇನೋ ಕರೆಕ್ಟ್ ಅದು
ಇಲ್ಲ, ಬ್ಯಾಂಕಿಗೆ ಹೋಯ್ಕೊ. ಬ್ಯಾಂಕಿಗೆ ಮಾಯ್ದೊಂದು ದುಡ್ಡಿತ್ತ, ನಾಳೆಗೆ ಪುರ್ಸದತ್ಲ ನಂಗೆ. ನಾಳೆ ಬೆಳಿಗ್ಗೆ ಬೇಗ ಕಳಿಸಿ ಕೊಡ್ತಾನೆ. A T M ಬ್ಯಾಂಕಿಂಗ್, ಅದು ಬ್ಯಾಂಕಿಂಗ್ ಸಿಸ್ಟಮ್ ಒಳಗ.
A T M ಈಗ ನಾನೆಲ್ಲ ಅಲ್ಲ ನಾ ಒಳಗೆ ಅಲ್ಲ ಒಡೆದು ಒಳ ಒಡೆದು ಒಳಗೆ ಹೋಗ್ದ ಕಂಡಿ ನಾನು.
ಎ ಟಿ ಎಂ ಗೆ ಡೆಪಾಸಿಟ್ ಮಾಡೋಕೆ ಹೌದಾ?
ಈಗ ಅಲ್ಲ, ಏ
ಒಂದು ವಿಡ್ರಾ ಮಾಡೋಕಿತ್ತಮ್ಮ ಅವನಿಗೆ. ಎ ಟಿ ಎಮ್ ಹತ್ರ ಬಂತು ಡೆಪಾಸಿಟಾ?
ಬಿಟ್ರು ಡೆಪಾಸಿಟ್.
ಅಚ್ಚಾ, ಅಲ್ಲಿ ಡೆಪಾಸಿಟ್ ಇತ್ತಾ?
ಹ್ಮ್
ಈ ಸೆಕೆ ಕೂಗ ಕೂಗ ಸಾಕಾಯ್ತು, ಸ್ವಲ್ಪ ಏಸೆಗಾರ ಕೂಗಪ್ಪ. ವಿಡ್ರಾ ಮಾಡಿ ಆಯ್ತು, ಮತ್ತೆ ಡೆಪಾಸಿಟ್ ಮಾಡೋಕಿತ್ತು ಅಲ್ಲಿಗೆ. ಸೊ ಲೇಟ್ ಆಯ್ತು, ಸರ್ವರ್ ಸರ್ವರ್ ಡೌನ್ ಐತಾ? ಆಪಲ್ಲ ಹೊರಡು ಹಂಗಾರೆ.
ಪೆಟ್ರೋಲ್ ಬರಲಿ
ವ್ಲಾಗ್ಸ್ ಅಂದೇಳಿ ಮೈನ್ ಇದ್ದದ್ ನನ್ನ ಹೆಸರು, ನನ್ನ ತೋರ್ದಿರೆ ವ್ಲಾಗ್.
ನೀ ವಿಡಿಯೋ ಮಾಡ್ರೆ ನೀ ಬತ್ತೆ, ನೀ ಮಾಡುದೇ ಇಲ್ಲ, ಮೊಬೈಲ್ ಹಿಡ್ಕ ಇರುತ್ತೆ, ಅದಕ್ಕೆ ನಾ ಹಿಡ್ಕ ಮಾರ್ತೆ. ಗಡಿ ಬಿಡೆಗೆ ಡೆಪಾಸಿಟ್ ಮಾಡ್ತ, ಬಟ್ ಅದು ನೇಮು ಕಾಣ್ಲ, ಅಕೌಂಟ್ ನಂಬರ್ ಪ್ರಿಂಟ್ ಆಗ್ತಿಲ್ಲಲ್ಲ, ಅದು ಅಕೌಂಟಿಗೆ ಬರಲ್ಲ ಈಗ. ಅದು ಎಷ್ಟು ಟೈಮ್ ತಗೊಂತ ಗೊತ್ತಿಲ್ಲ.
ಪಾರ್ಕಿಂಗ್ ಮಾಡಿ
ಈಗ ಜಸ್ಟ್ ಹನುಮಾನ್ ಬಟ್ಟೆ ಅಂಗಡಿ ಹತ್ರ ಬಂತ ಕಾರ್ ಪಾರ್ಕ್ ಮಾಡಕ.
ಭತ್ತ ಭತ್ತ ಜ್ಯೂಸ್ ಅಂತ ಕೊಡ್ತಾರೆ ನಾವು.
ಮಾನ್ಸೂನ್ ಸೇಲ್ ಹಾ ಬೈ ಎಂತೆಲ್ಲ ತಕಂದ ಒಳಗ ಹಾಪ ಈಗ.
ಇಲ್ಲಿ ಜನ ಕಂಡ್ರೆ ಹೆದರಿಕೆ ಆಯ್ತು, ಆರಾಮ ಜನ ಇದ್ದಾರೆ. ಎಷ್ಟೊತ್ತಿಗೆ ಹೋತ್ಲ ಗೊತ್ತಿಲ್ಲ ಮನೆ. ತುಂಬಾ ಚೇಂಜಸ್ ಮಾಡಿರಲ್ಲ ಈಗ. ಮೊದ್ಲು ಇಲ್ಲಿ ಇತ್ತು ಮೆಟ್ಲು, ಇಲ್ಲಿ ಈಗ ಕಾಣಿ ಲಿಫ್ಟ್ ಎಲ್ಲ ಬಂತು ಕಣಿ, ಈಗ ಫುಲ್ ಅಪ್ಡೇಟ್ ಮಾಡಿರಿ ಈಗ.
ಹಾ ಇದು
ನಮ್ಮ ಬಾವ ಎಲ್ಲರೂ ಗೊತ್ತಿಲ್ಲ ಕಾಮತಡೆ.
ಕಾಂಬಿನೇಷನ್ ಇಲ್ಲ.
ಫುಲ್ ಜನ ಇದ್ರು. ಮೈನ್ ಕಲೆಕ್ಷನ್ಗೆ ಬಂತು ಈಗ. ಅಲ್ಲೂ ಒಂದು ಕೈ ಕಂಡಳೆ.
ನಂದು ಸ್ಯಾರಿ ಸೆಲೆಕ್ಷನ್ ಆಯ್ತು. ನಾಡ್ದು ಉಟ್ನಲ್ಲ ವ್ಲಾಗ್ ಬತ್ತ ಅದ್ರಲ್ಲೇ ಕಾಣಿ. ಈಗ ಶ್ರುತಿ ಅಕ್ಕ ಒಂದು ಸ್ಯಾರಿ ಸೆಲೆಕ್ಷನ್ ಮಾಡ್ತಿದ್ರ. ಇವ್ರದ್ದು ಹೋದ್ರೆಗೆ ಕಾಣಿ, ನಮ್ದು ವ್ಲಾಗಲ್ಲೇ ಕಾಣಿ. ಪಟ್ಟ ಒಂದು ಪಟ್ಟ ಸೆಲೆಕ್ಷನ್ ಮಾಡಿಬಿಟ್ಟೆ. ಇಲ್ಲೆಲ್ಲ ಹಾಕಿರ್ ಕಾಣಿ. ಅದ್ರಾಗ ಇಲ್ಯಾ ನಾನು ಈ ಸೆಕ್ಷನ್ಗೆ ಸೆಲೆಕ್ಷನ್ ಮಾಡಿದೆ. ಬಾ ಮತ್ತೆ ಸುನಿಯವ್ರ ಆಚೆಗೆಲ್ಲೋ ಇದ್ರು. ಇವರೊಬ್ರು ಕುಣುಕೆ ಜಾಸ್ತಿ ಆಯ್ತು. ಚೋಟು ನೀನ್ ಇಲ್ಲಿ ಬಿಟ್ಟಿಗೆ ಹೊತ್ತ ಓಡ್ಬೇಡ. ಇವ್ರಿಬ್ರು ಇಲ್ಲಿ ಬತ್ತಿದ್ರು ಕಣಿ. ಎಂತದು ಪ್ರಾಬ್ಲಮ್ ಸಮ ಆಯ್ತಾ?
ನನ್ ಕೂಡಲೇ ಮೆಸೇಜ್ ಬರುತ್ತೆ.
ಇದಲ್ಲ ಗೊತ್ತಾಯ್ತು.
ನಂದಾಗಲೇ ಸೆಲೆಕ್ಷನ್ ಆಯ್ತು. ಇದೀಗ ಕಾಣ್ತಿದ್ದ ಅವ್ರು ಕಾಣ್ತಿದ್ರಾ? ಅದೇ ಗ್ಯಾಪಲ್ಲಿ ಕಾಣ್ತಿದ್ರು. ಇದೊಂಥರ ಲೈಕ್ ಇತ್ತ
ಹ್ಮ್, ಯಾರು ಬೇಡ.
ಕಲ್ಲರು. ನನ್ನ ಹತ್ರ ಇಲ್ದಿದ್ದ ಕಲರ್ ನಾನು ಸೆಲೆಕ್ಷನ್ ಮಾಡಿದೆ. ಈಗ ಎಲ್ಲ ಶಾಪಿಂಗ್ ಆಗಿ ಬಿಲ್ಲಿಂಗ್ ಮಾಡೋಕೆ ಕೆಳಗಡೆ ಬಂತ.
ಎಷ್ಟು ಎಷ್ಟು ಅವರ್ ಆಯ್ತು? ಒನ್ ಅವರ್ ಅಂದು ಹೋಯ್ತು, ಇಲ್ಲೇ ಹೋಯ್ತು. ನಂದು ಬಾವನ್ ಬರೀ ಫೋನ್ ಕಾಲಾಗೆ ಇತ್ತು.
ಇವ್ರು
ನಂದು ಬಾವ ಬರೀ ಫೋನ್ ಕಾಲಾಗೆ ಇತ್ತು. ಟೋಲ್ ಫ್ರೀ ನಂಬರಿಗೆ ಫೋನ್ ಮಾಡ್ತಾ ಕಾಣದ್ದು, ಕಂಪ್ಲೇಂಟ್ ರೈಸ್ ಮಾಡ್ತಾ ಕಾಣೋದು.
ನಾವೀ ಬದಿಗೆ ಹೆಕ್ತೇಕ.
ಈಗ ಬಿಲ್ಲಿಂಗ್ ಮಾಡಿ ನೆಕ್ಸ್ಟ್
ನೆಕ್ಸ್ಟ್ ಸುನಿಲ್ ಅಣ್ಣನ ಪಾರ್ಟಿ ಉಂಟು ಇವತ್ತೊಂದು ಒಳ್ಳೆ ಊಟ ಉಂಟು. ಹಾ, ಎಲ್ಲ ಫಿಕ್ಸ್ ನಾವು ಮಾಡ್ತೇವೆ, ಟೆನ್ಷನ್ ಬೇಡ.
ಎಲ್ಲೊಂದು ಫಿಕ್ಸ್ ಇಲ್ಲ.
ನಾನು
ಒಂದ್ ತುರ್ಸಿ ಇಲ್ಲಿ ತುರ್ಸಿ ಮನೆ ಕರ್ಕೊಂಡು
ಬಿಲ್ಲಿಂಗ್ ಚೋಟು ಚೋಟು ಅಂತ ಹೆಕ್ತ ಕಣಿ.
ಹತ್ತು ಇಪ್ಪತ್ತು ಕಾರ್ ಕಾಣ್ತದೆ ಬುಕ್.
ಏ ಚೋಟು ಹೇಳ್ದ ಕೊಡಿಗೆ ಎಷ್ಟು ಕೇಳ.
ಹೌದು ಚೋಟು, ಕೇಳ್ಕ ಬೋಗ ಚೋಟು ಕೇಳ್ಕ ಬಾ, ಇಲ್ವಾ ಅವ್ರ ಹತ್ರ ಕೇಣ ಕೇಣ.
ಇದ್ರ ಕೊಡಿ ತಕೊಂತಿಲ್ಲ ಮನೆ ಶಾಲೆಗೆ.
ಎಲ್ಲ ತಗೊಂಡಾಯ್ತು. ಅಕ್ಕ ಸುಮ್ಮನೆ ಬಂದ ಅವಳು ಅಂತ ತಗೊಂಡ ಕಾಣ್ ಕಣ್ ಬಂದ್ ಜನ ಅಲ್ಲೇ ಒಂದು ತಗೊಂಡ.
ಕೇಳ್ರಿಗೆ ಎಂತ ಹೇಳ್ತಾಳೆ, ನಾನು ಯಾವತ್ತಾರು ಒಂದ್ ರೂಪಾಯಿ ಬಂದು ನೋಡಿದೆ, ಪ್ರತಿ ಸಲ ಬಂದು ಕೇಳ್ತಾರೆ ಬೇಡ.
ಈಗ ಹಾಪ ಹಂಗಾರ ಊಟ ಮಾಡೋದಿಲ್ಲ ಅನ್ಕಂಡ ಇದ ಮನೆಗೆ ಹಾಪ.
ದೇವ್ರ
ಎಂತ
ನಾ ಎಂತ ಅಂದೆ
ಮನೆಗೆ ವಾಪಸ್
ಅಲ್ಲೇ ಊಟ ಮಾಡುದೆ ಅಂತ ಕಂಡ ಕಡೆ ಮನೆಗೆ ಹಾಪ ಅಂದ. ಸುಮಾರು ಹತ್ತು ಕಾದ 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 ಎಷ್ಟು ಗಂಟೆ ಬಂತ? ಹತ್ತುವರೆ ಬಂತ?
ಹಾ ಹನ್ನೊಂದುವರೆ ಬಂದಿತ್ತು.
ಹನ್ನೊಂದು ಗಂಟೆ ಬಂತ ಕಣ್, ಹನ್ನೊಂದುವರೆ ಬಂತು. ಈಗ ಒಂದೂವರೆ ಆಯ್ತು,
ಏ ವೆಯ್ಟ್ ವೆಯ್ಟ್.
ಒಂದೂವರೆ ಆಯ್ತು, ಇಷ್ಟೊತ್ತಾಯ್ತು. ಆರ್ ನಮ್ದು ಪ್ಯಾಂಟ್ ಬಟ್ಟೆ ತಕೊಂಬಾರೆ,
ಎರಡು ನಿಮಿಷ ಸಾಕು.
ಒಂದು ಪ್ಯಾಂಟ್ ಹಾಕಂತ ಒಂದು ಶರ್ಟ್ ಕೊಡಿ ಅಂತ ಅದಕ್ಕೆ ಸೀದಾ ಹಾಕೋದು ಅಷ್ಟೇ, ಎಂತ ಮಾಡೋಕಿಲ್ಲ.
ಹಣೆ ಬರಕ್ಕೆ ಹೊಣೆ ಯಾರು? ಚೋಟು
ಹಾ ಬಂಗಾರ ಬಾ ಒಂದ ಪಾರ್ಟಿ, ಬಾ ಬಾ ಒಂದು ಪಾರ್ಟಿ. ಈಗ ಈಗ ಊಟ ಮಾಡುವಂತ ಈಗ ಸಮುದ್ರ ಹತ್ತಕ್ಕೆ.
ಹುಡುಕಿ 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 ಹೊಟ್ಟಿ ಹುಳ ಸತ್ತ ಶುರು ಆದ್ಮೇಲೆ ಹೋಟ್ಲಿಗೆ ಕರ್ಕೊ ಕೆಳಗೆಲ್ಲ
ಈಗ ಊಟಕ್ಕೆ ಬಂತೀಗ.
ಮತ್ತೆ ಹೋಯ್ಲ.
ಹಾ ಊಟ ಊಟ ರೆಡಿ.
ಪಾರ್ಟಿ
ನನ್ನ ಪಾರ್ಟಿ ಅಲ್ಲ, ಭಾವನೆ ಪಾರ್ಟಿ.
ನಮ್ಮ ಶ್ರೀಯುತ ಸುನೀಲ್ ಪೂಜಾರಿ ಅವರದ್ದು ಪಾರ್ಟಿ ಉಂಟು, ನೀವು ಬರೋದಾದ್ರೆ ಬನ್ನಿ ಅಲ್ಲ.
ನನ್ನ ಪಾರ್ಟಿ ಅಂತಿಲ್ಲ, ಭಾವನ ಹತ್ರ ಭಾವನೆ ಕೊಡ್ತಾರೆ.
ಸುಮ್ಮನೆ ಕೂತಾರ ಕರ್ದು ಕರ್ದು ಇನ್ ಯಾವತ್ತು ಕರು.
ಯಾವ ಎಲ್ಲಿಗೆ? ಹನು ಹನುಮನಿ ಬಾ ಬಾ, ನಾನು ಮನೇಲಿ ಕೆಲಸ ಮಾಡ್ತಿದ್ದೆ, ಬಾ ಬಾ ಅಂತ. ಇನ್ನೊಂದ್ಸಲ ನನ್ನ ಕರುಕೆ ಆಗ
ಊಟ ರೆಡಿ ಇದೆ.
ಊಟ ಬಂತು ಕಣಿ,
ತಡಿ.
ಊಟ ಬಂತು.
ಅವರಿಬ್ರಿಗೆ ಬಿರಿಯಾನಿ, ನಮಗೆ ಬಂತೀಗ.
ಹ್ಮ್
ನಾವು ಎಂತ ಮೀನೂಟ ಆರ್ಡರ್ ಮಾಡಿತ್ತು ನಾಲ್ಕು ಜನ. ಅವರಿಬ್ಬರಿಗೆ ಬಿರಿಯಾನಿ, ಚೋಟುಗೆ ಮತ್ತೆ ಸಂಜುಗು. ನಾವು ಫಿಶ್ ಮೀಲ್ಸ್. ಹ್ಮ್
ಕಡಿಮೆ.
ಹಾಗೆ ಒಂದು ಕಬಾಬ್, ಒಂದು
ನಿನ್ ಕೆಲಸ ನೀನ್ ಮಾಡ್ಕೊಂಡ್ರು.
ಮೀನು ಊಟ. ಕೋಳಿ ಊಟ ತಿಂದು ತಿಂದು ಬೇಜಾರ, ಈಗ ಮೀನು ಊಟ ಆರ್ಡರ್ ಮಾಡಿದ್ದು. ಎಂತ ಮೀನದು? ಎಂತ ಮೀನು?
ಅದಂತಂದ್ರ ಕೊಡುವೆ ಕೊಡ್ತಾರೆ ಕಟ್ಟಲ್ಲ.
ಎಷ್ಟು ಊಟ ಎಲ್ಲ ಮುಗಿಸ್ತಾ ಹೊಟ್ಟೆ ಬರ್ತಿ ಆಯ್ತು.
ನನ್ನ ಟೆನ್ ಔಟ್ ಆಫ್ ಟೆನ್.
ಬೇಡ ಬೇಡ. ಊಟ ಒಳ್ಳೆ ಆಯ್ತು.
ಬಪ್ಪರ್ ಬರ್ಲಿ ಪಾಪ.
ಊಟ ಎಲ್ಲ ಆಯ್ತು. ಈಗ ಮನೆ ಬದಿ ಹೊರಟಿದ್ದು. ಎಲ್ಲ ಬದಿ ಮುಗಿಸಿ ಊಟ ಗೀಟ ಮಾಡಿ ಮನೆ ಬದಿಗೆ
ಎಲ್ಲ ಬದಿ ಮುಗಿಸಿ ಮಾಡಿ ಒಂದು ಅರ್ಧ ಕತ್ತಿ ತಗೊಂಡು ಕಡ್ದು.
ಈಗ ಜಸ್ಟ್ ಮನೆ ಬಂತ. ಹಾಂ ಹೇಳ.
ಶಾಪಿಂಗು ಆಯ್ತು, ಸಂಡೇ ಕಳೀತು, ಸಂಡೇ ಫಂಡೇನೂ ಆಯ್ತು.
ಪಂಡೆ ಏನೋ ಆಯ್ತು. ಸೊ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿತ್ತು.
ಹ್ಞೂ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತಾ. ಅಲ್ಲಿವರೆಗೂ take care, bye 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 bye.